ಬೆಳಗಾವಿ ಕರ್ನಾಟಕದ್ದು ಅಂತ ಹೇಳಿ ಅಲ್ಲಿರುವ ರಾಜಕಾರಣಿಗಳು, ಕರ್ನಾಟಕ ಸರ್ಕಾರ ಯಾವಾಗಲೂ ಒಂದು ಸರಿ ಇಲ್ಲ ಇಲ್ಲ ಇದು ಕನ್ನಡಿಗರ ಗಂಡು ಮೆಟ್ಟದ ಭೂಮಿ, ಇದೆಲ್ಲ ಮಾತಾಡೋದಕ್ಕೆ ಡೈಲಾಗ್ ಚೆನ್ನಾಗಿರುತ್ತೆ. ಪ್ರಾಮಾಣಿಕವಾಗಿ ನೀವು ಬೆಳಗಾವಿಯ ಅಭಿವೃದ್ಧಿಗೆ, ಬೆಳಗಾವಿಯಲ್ಲಿ ಕನ್ನಡದ ಬೆಳವಣಿಗೆಗೆ ಏನ್ ನಿಮ್ಮದು? ಏನಿಲ್ಲ. ನೀವು ಮೊದಲು ಮಾಡಬೇಕಾದ್ದು ಬೆಳಗಾವಿಯಲ್ಲಿ ಕನ್ನಡದ ಅಭಿಮಾನ ಇರತಕ್ಕಂಥ ಅಧಿಕಾರಿಗಳನ್ನು ಮೊದಲಾಕಬೇಕು. ಎಲ್ಲ ಹಾಕಿದ್ದೀರಿ? ಇಲ್ಲ. ಡಿ ಸಿ ಯಾರೋ, ಎಸ್ ಪಿ ಯಾರೋ, ಸರ್ಕಲ್ ಇನ್ಸ್ಪೆಕ್ಟರ್ ಯಾರೋ, ಏ ದುರಂತ. ಬಹಳ ಮುಖ್ಯವಾಗಿ ಇದು ಗಂಭೀರವಾಗಿ ಚಿಂತನೆ ಮಾಡಬೇಕಾದ್ದು ಮಹಾರಾಷ್ಟ್ರ ಏಕೀಕರಣ ಸಮಿತಿ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅವರು ಕರ್ನಾಟಕದಲ್ಲಿ ಯಾಕೆ ಅಲ್ಲಿರಲಿ, ನಮ್ಮ ಗಡಿಯಿಂದ ಆಚೆ ಇರಲಿ, ಮಹಾರಾಷ್ಟ್ರದಲ್ಲಿರಲಿ. ಇದೆಲ್ಲಕ್ಕೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರೇ ಇದೆಲ್ಲಕ್ಕೂ ಕಾರಣ, ಶಿವಸೇನೆಯವ್ರ ಕಾರಣ. ಶಿವಸೇನೆಯವರಲ್ಲಿ ಬೇರೆ ಬೇರೆಯಾಗಿ ರಾಜಕೀಯದಲ್ಲಿ ನೋವನ್ನು ಅನುಭವಿಸ್ತಾರೆ, ಅವರ ಉಳಿವಿಗಾಗಿ ಕರ್ನಾಟಕ ತಗೊಳ್ತಾರೆ. ಮೊದಲು ನಾವು ಬೆಳಗಾವಿ ಉಳಿಸಿ, ಇದು ನಮ್ಮ ಚಳುವಳಿ. ಬೆಳಗಾವಿ ಉಳಿಸಿ, ಕನ್ನಡಿಗರ ಕೈನಲ್ಲಿ ಬೆಳಗಾವಿ ಉಳಿಸಿ, ಇದು ಬಹಳ ಪ್ರಾಮುಖ್ಯವಾದ್ದು. ಬಹಳ ಹಿಂದೆ ಅನೇಕರು ಬೆಳಗಾವಿ ಬೆಳವಣಿಗೆ ಇದು ಬಹಳ ಅದ್ಭುತವಾಗಿ ಬೆಳಗಾವಿಗಾಗಿ ಬಹಳ ಹೋರಾಟ ಮಾಡಿದ್ದಾರೆ. ಕನ್ನಡಮ್ಮ ಪತ್ರಿಕೆಯ ತೋಪಣ್ಣ ಅಂತೇಳಿ ಬಹಳ ಜೋಶಿ ಅನೇಕರು ಹೋರಾಟ ಮಾಡಿದ್ದಾರೆ. ಇವತ್ತೇನು ಅಲ್ಲಿ ಆ ವಾತಾವರಣವೇ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮಂತ್ರಿ ಅವ್ರು ಹೇಳ್ತಾರೆ, ಮಹಾರಾಷ್ಟ್ರ ಏನಾದರೂ ಮಹಾರಾಷ್ಟ್ರಕ್ಕೆ ಬೆಳಗಾವಿ ಏನಾದರೂ ಹೋಗೋದಾದರೆ ನಾನು ಮೊದಲು ಮಹಾರಾಷ್ಟ್ರಕ್ಕೆ ಹೋಗ್ತೀನಿ ಅಂತ ಈಗಾಗಲೇ ಹೇಳಿ ಎರಡು ವರ್ಷ ಮೂರು ವರ್ಷದ ಮೇಲೆ ಆಗೋಯ್ತು.
ಬೆಳಗಾವಿ.
ನಾವು ಕಾಂಗ್ರೆಸ್ ಆಫೀಸ್ ಒಳಗೆ ಹೋಗಿ ಗಲಾಟೆನೂ ಮಾಡ್ದೋ ಹೆಬ್ಬಾಳ್ಕರ್ ಬಗ್ಗೆ. ನಾವೇನು ಹೇಳ್ದೋ, ಅಲ್ಲಿವರೆಗೇನು ಕಾಯಬೇಡಿ, ಈಗಲೇ ನೀವು ನಿಮ್ಮ ಹಾಸಿಗೆ ದಿಂಬು ಎಲ್ಲ ತಗೊಂಡು ಹೊಟ್ಟೋಗ್ಬಿಡಿ ಮಹಾರಾಷ್ಟ್ರಕ್ಕೆ, ಇಲ್ಲಿ ಬೇಡಿ ಅಂತ. ಇವತ್ತು ಅವ್ರಿಗೂ ಮರಾಠಿಯವ್ರು ಬೇಕು, ಸಾಹುಕಾರರುಗಳಿಗೂ ಮರಾಠಿ ಬೇಕು. ಅವ್ರು ಯಾರೋ ನಾಲ್ಕು ಜನ ಸಾಹುಕಾರರುಗಳಿದ್ದಾರೆ, ಅವ್ರಿಗೂ ಮರಾಠಿಯವ್ರು ಬೇಕು. ಈ ಕಡೆ ಬಿ ಜೆ ಪಿಯವ್ರಿಗೂ ಮರಾಠಿಯವ್ರು ಬೇಕು. ಆ ಕಡೆ ಅಲ್ಲಿ ಮೇಯರು ಮರಾಠಿಯವನು, ಅಲ್ಲಿ ಕಾರ್ಪೊರೇಷನ್ನು ಮರಾಠಿ, ಕಾರ್ಪೊರೇಷನ್ ಮುಂದೆ ಮರಾಠಿ ಪ್ರತಿಮೆಗಳು ಬರ್ತವೆ. ಹೇಳೋರಿಲ್ಲ, ಕೇಳೋರಿಲ್ಲ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.